ಹಲೋ ಎವ್ರಿವನ್, ಮೂವತ್ಮೂರನೇ ಪ್ರಶ್ನೆಯನ್ನ ನೋಡೋಣ. ಪಿ ಆಫ್ ಎಕ್ಸ್ ಸಮ ಎಕ್ಸ್ ಘಾತ ಎರಡು ಪ್ಲಸ್ ಏಳು ಎಕ್ಸ್ ಪ್ಲಸ್ ಹತ್ತು ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಅಲ್ಫಾ ಮತ್ತೆ ಬೀಟಾ ಶೂನ್ಯತೆಗಳು ಅಂತ ನಾವು ತಗೊಳ್ತೀವಿ. ಹಾಗೂ ಶೂನ್ಯತೆಗಳ ಮೊತ್ತ ಅಂದ್ರೆ ಅಲ್ಫಾ ಪ್ಲಸ್ ಬೀಟಾ ಯಾವಾಗಲೂ ಮೈನಸ್ ಬಿ ಬೈ ಎಗೆ ಸಮವಾಗಿರುತ್ತೆ. ಈ ಸಮೀಕರಣವನ್ನ ಗಮನಿಸಿದ್ರೆ ಎ ಬೆಲೆ ಒಂದು, ಬಿ ಬೆಲೆ ಏಳು ಹಾಗೂ ಸಿ ಬೆಲೆ ಹತ್ತು ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಸೊ ಇಲ್ಲಿಂದ ನಾವು ಬಿ ಅನ್ನ ತಗೊಂಡ್ರೆ ಬಿ ಬೆಲೆ ಮೈನಸ್ ಏಳು, ಬಿ ಬೆಲೆ ಏಳು ಆಗಿರೋದಕ್ಕೆ ಮೈನಸ್ ಬಿ ಮೈನಸ್ ಏಳು ಅಂತ ಆಗತ್ತೆ. ಎ ಬೆಲೆ ಒಂದು ಅಂತ ಆಗಿರೋದಕ್ಕೆ ಶೂನ್ಯತೆಗಳ ಮೊತ್ತ ಮೈನಸ್ ಏಳು ಅಂತ ನಾವು ನೋಡಬಹುದು.